ನಿಮಗೊಂದು ಮಾತು ಹೇಳ್ತೇನೆ, ಈ ದಾನ ಮಾಡ್ರಿ ಧರ್ಮ ಮಾಡ್ರಿ ಅಂತ ನೀವು ಯಾಕೆ ಇಷ್ಟು ಒತ್ತಾಯ ಮಾಡಿ ನಮಗೆ ಹೇಳ್ತೀರಿ? ನಾನು ನಿಮ್ಮ ನೀವು ಕೇಳ್ಬೋದು, ನಾನು ಏನ್ರಿ ಎಲ್ಲ ಸ್ವಾಮಿಗಳು ಬರ್ತಾವು ಬರೇ ದಾನ ಮಾಡಿರಿ, ಬರೇ ಧರ್ಮ ಮಾಡ್ರಿ, ದಾನ ಮಾಡ್ರಿ, ಧರ್ಮ ಮಾಡ್ರಿ ಅಂತ ಯಾಕಂತಾರ ಅಂದ್ರೆ, ನಿಮಗೆ ಸುಖ ಬೇಕಾಗೈತೆ ಇಲ್ಲೋ? ಬೇಕಾಗೈತೆ. ಸುಖ ಬೇಕಾಗೈತೆ ಇಲ್ಲೋ? ಸುಖ ಬೇಕಾಗೈತೆ. ನಿಮಗೆ ಸುಖ ಬೇಕಾಗಿತ್ತು ದಾನ ಧರ್ಮ ಮಾಡ್ರಿ, ನಾವು ಹಿಂಗ ಸಾಯ್ತೀವಿ ರೀ, ಇದ್ರೊಳಗೆ ಸಾಯ್ತೀವಿ ಅಂದ್ರೆ ನೀವು ಮಾಡ್ರಿ, ಸಕಾರ ಬಿಡ್ರಿ, ಇಷ್ಟ. ಯಾಕಂದ್ರೆ ನಿಜಗುಣ ಶಿವಯೋಗಿಗಳೊಂದು ಮಾತನ್ನು ಹೇಳ್ತಾರೆ, ನೋಡಿ ಬಲ್ಲವರು ಸುಖ ಭೋಗದಲ್ಲಿ ಆಸೆ ಮಾಡಿ ಕೆಡದಿರಿ ಭಾಗ್ಯವಿಲ್ಲದಾಗದು. ನಿನ್ನ ಹಣೆ ಬರ, ನಿನ್ನ ಭಾಗ್ಯ, ನಿನ್ನ ಪುಣ್ಯ ಇಲ್ಲದ ಸಿರಿ ಸಂಪತ್ತು ಸಿಗೋದಿಲ್ಲ. ದೇವ್ರ ಮೇಲೆ ಯಾರನ್ನೂ ಬೇಯ್ಬೇಡ್ರಿ ನೀವು. ಯಾಕಂದ್ರೆ ಹೆಣ್ಮಕ್ಳು ಸುಮ್ಕೊಂಡ್ರು ಮಂದಿ ಅಲ್ಲ. ಏನು ದೇವ್ರಿಗೇನು ಬುದ್ಧಿ ಐತೇನು, ಅಕ್ಕಲ್ ಐತೇನು, ಅವ್ರಿಗೆ ಅದರ ಸಾವ್ಕಾರಿಕೆ ಕೊಟ್ಟಾನ, ನಮಗದರ ಬಡತನ ಇಟ್ಟಾನ. ಅವ್ರನ್ನಾರ ಚಂದ ಮಾಡಿ ಇಟ್ಟಾನ, ಅವ್ರ ಬಾಳೆ ಆದ್ರೆ ಚಂದ ಐತಿ, ನಮ್ಮ ಬಾಳೆ ಆದ್ರೆ ಹಾಳಾಗಿ ಹೊಟ್ಟೈತಿ. ಇದು ದೇವರ ತಪ್ಪಲ್ಲ, ಇದನ್ನ ನೆನಪಿಟ್ಕೋರಿ ನೀವು. ಚಲೋ ಹ್ಯಾಂತಿ ಸಿಗಬೇಕಾದ್ರೂ ಪುಣ್ಯ ಮಾಡಬೇಕು, ಚಲೋ ಗಂಡ ಸಿಗಬೇಕಾದ್ರೂ ನೀವು ಪುಣ್ಯನ ಮಾಡಬೇಕು. ಮತ್ತು ಈ ಟೈಮ್ ತಕ ಹೋದಾಡಿ ಬರುವಂಥವಿದ್ದು ಅಂದ್ರೆ ಅವನೇನು ಬೆಂಕಿ ಹಚ್ಚುತ್ತೇನು ಗಂಡುಗಳು? ಏ ದನ ಒದರ್ಕೋತ ಬರ್ತಾವ ಕುಡೋದು, ರೋಡೆಲ್ಲ ಸರ್ವೆ ಮಾಡ್ಕೋತ, ಸರ್ವೆ ಅಂದ್ರೆ ಗೊತ್ತೈತ್ಲೆ, ಆ ಕಡೆ ಒಮ್ಮೆ ಹಾಯೋದು ಈ ಕಡೆ ಒಮ್ಮೆ ಹಾಯೋದು ಅಂಥವು. ಯಾಕಂದ್ರೆ ಅದು ನಿನ್ನ ಕರ್ಮ, ನೀ ಮಾಡಿದ ಪಾಪ, ಹಿಂದಿನ ಜನ್ಮದೊಳಗೆ ಮಾಡಿದ ಪಾಪ ಸಲುವಾಗಿ ಅಂತ ಗಂಡ ಸಿಗ್ತಾರ. ಅಂಥ ಪಾಪ ಇವು ಏನಾರು ಹೇಳೋದೊಂದ, ಹ್ಯಾಂತಿ ಮಾಡೋದೊಂದ, ಎತ್ತಿ ಎರಿಗೆ ಹಿಂಗೆ ಯಾಕಾಗೈತೆ ಅಂದ್ರೆ ನಿಮ್ಮ ಪುಣ್ಯ ಇಲ್ಲ. ಶಾಸ್ತ್ರ ಹೇಳ್ತದ, ನಾ ಹೇಳಕ್ಕಿಲ್ಲ. ಅಧಿಕಾರ ಅಂತಸ್ತ ಎಲ್ಲ ಅಪೇಕ್ಷೆ ಮಾಡ್ತೀರಿ ನೀವು, ಹೌದಲ್ರಿ? ಯಾರು ಸಾಹುಕಾರ ಆಗ್ಬಾರ್ದತ್ತೀರಿ? ಎಲ್ಲರೂ ಸಾಹುಕಾರ ಆಗ್ಬೇಕತ್ತೀರಿ, ಎಲ್ಲರಿಗೂ ದೊಡ್ಡ ಮನೆ ಕಟ್ಟಬೇಕತ್ತೀರಿ, ಎಲ್ಲರೂ ಹೊಲ ತಗೋಬೇಕತ್ತೀರಿ, ಎಲ್ಲೆಲ್ಲೂ ಏನಾರು ಶ್ರೀಮಂತ ಆಗ್ಬೇಕು, ಎಲ್ಲರೂ ಅಧಿಕಾರಿ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಎಲ್ಲಾರ್ದು ಇಚ್ಛ ಐತಲ್ಲ ಕರೆ. ಎಲ್ಲರೂ ಇಚ್ಛ ಐತೆ ಅಂದ್ರೆ ಎಲ್ಲರೂ ಸಾಹುಕಾರ ಆಗ್ಯಾರೇನ್ರಿ? ಎಲ್ಲರಿಗೂ ಅಧಿಕಾರಿಗಳಾಗ್ಯಾರೇನ್ರಿ? ಆಗೋದಿಲ್ಲ. ಯಾಕಂದ್ರೆ ಭಾಗ್ಯವಿಲ್ಲದ ಆಗದು. ಶಾ ನಿಜಗುಣ್ರ ಅಂತಾರ, ನಿನ್ನ ಪುಣ್ಯ ಇದ್ರೆ ಆಗ್ತೀಪ, ಪುಣ್ಯ ಇಲ್ಲದ ಏನು ಮಾಡಿದ್ರೆ ಆಗೋದಿಲ್ಲ. ಕಷ್ಟಪಟ್ಟರು ಇಲ್ಲ, ಕಳವಳಿಸಿದರಿಲ್ಲ, ಭ್ರಷ್ಟ ಮನವೇ ನಿನ್ನ ಹಣೆ ಬರದಷ್ಟಲ್ಲದೆ ಅಂತ ಮಾತು ಹೇಳಿದರು. ನೀ ಎಷ್ಟು ಕಷ್ಟ ಅದಿರ್ಲ ನೀವು, ಏನು ಬಿಡ್ರಿ, ಎಷ್ಟು ಮಾಡ್ರಿ ಏನತ್ರಿ? ಮೇಯಾಗೆಲ್ಲ ಮೇಯೆಲ್ಲ ಎಣ್ಣೆ ಹಚ್ಕೊಂಡು ಮಣ್ಣಾಗ ಉಳ್ಳಾಡ್ರು ಏನಂತೀರಿ? ಹತ್ತಟ್ಟ ಹತ್ತುದ ಅಂದ್ರೆ ನಿನ್ನ ಹಣಿಬಾರ. ಹರಿಬಾರ ಅಂದ್ರೆ ನಿನ್ನ ಪುಣ್ಯ. ನಿನ್ನ ಪುಣ್ಯ ಆಟ ಐತಿ, ನಾವೇನು ಮಾಡೋದೈತಿ? ಅದಕ್ಕಾಗಿ ದೇವ್ರನ್ನ ಬೇಯಬೇಡ್ರಿ, ಅದಕ್ಕೆ ದೇವ್ರನ್ನ ಬೇಯಬೇಡ ಅಂತ ಹೇಳಿದ್ರೆ ಅವರು, ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನೋ ದೇವರ ದೇವ. ಹೌದಲ್ರಿ? ನಾ ಮಾಡಿದ ಪಾಪನ ಹೆಚ್ಚತಂದ್ರೆ ದೇವ್ರನ್ನ ಯಾಕೆ ಬೈತೀರಿ? ದೇವ್ರೇನು ಹೆಚ್ಚ ಕಡಿಮೆ ಇಲ್ಲ ಇಲ್ಲ. ನಾ ಒಂದು ಪದ್ಯ ಬರ್ದೀನಿ, ಬಯಸಿದ್ದೆಲ್ಲ ಬರುವುದಿಲ್ಲ ನಿನ್ನ ಜನ್ಮಕ್ಕ, ಬಯಸಿದ್ದೆಲ್ಲ ಬರುವುದಿಲ್ಲ ನಿನ್ನ ಜನ್ಮಕ್ಕ, ಬಯಸಿ ಬಯಸಿ ಸಾಯಿತ್ಯಾಕ ಸುಮ್ಮ ಸುಮ್ಮಕ್ಕ. ಸುಮ್ಕ ಬಯಸಾಕ ಹೋಗ್ಬೇಡ, ಬಯಸಬೇಡ. ಬಯಸಿದ್ರೆ ಬರುದಿಲ್ಲ, ನೀ ಮಾಡಿದ್ರೆ ಬರ್ತೈತಿ ಇಷ್ಟ. ಹೌದಲ್ರಿ? ಬರೀ ನಾ ಸಾವ್ಕಾರ ಆಗ್ಬೇಕಂದ್ರೆ ಬರುದಿಲ್ಲ, ಅದು ಹಿಂದೆ ಪುಣ್ಯ ಮಾಡಿದ ಗಂಟಿತ್ತಂದ್ರೆ ಬರ್ತೈತಿ. ಈಗ ಈಗ ಎಲ್ಲಾರ ಊರಿಗೆ ಹೊಂಟಿರ್ತೀರಿ, ಹಸು ಆಗ್ಯಾವ ಹಸು ಆಗ್ಯಾವ ಅಂದ್ರೆ ಹಸು ಆಗ್ಯಾವು, ಬುತ್ತಿದ್ರೆ ಧೈರ್ಯ ಇರ್ತದೆ. ಬುತ್ತಿನ ನೀ ಕಟ್ಕೊಂಡು ಬಂದಿಲ್ಲ ಅಂದ್ರೆ ಹಸು ಅದ್ರ ಸಾಯಿ ಮಗನ ಆಯ್ತು. ಅದಕ್ಕಂದ್ರೆ ಅವರು ಬುತ್ತಿ ಕಟ್ಟು ಮನುಜ ಬುತ್ತಿಯ ಕಟ್ಟು, ಬುತ್ತಿಯ ಕಟ್ಟಿದರೆ ಎತ್ತಲಾದರೂ ಉಣಬಹುದು. ಹೌದಲ್ರಿ? ಅವ ಬುತ್ತಿ ನಮ್ಮ ಮಗ್ಗಲಕ್ಕಿತ್ತಂದ್ರೆ ಬೇಕಾದಲ್ಲಿ ಉಣಬಹುದು. ಈಗ ಯಾರು ಬುತ್ತಿ ಕಟ್ಟಿ ಕೊಡ್ತೀರ ನೀವು? ನಮ್ಮ ಅವ್ವಗಳು ನಮ್ಮ ತಾಯಿಗಳು ಹಿರಿಯರಿಗೆ ಗೊತ್ತೈತಿ, ಎಲ್ಲರ ಗಂಡು ಮಕ್ಕಳು ಹೊರಗೆ ಹೊಂಟ್ರಂದ್ರೆ ಬುತ್ತಿ ಒಬ್ಬರಿಗೆಲ್ಲ ನಾಲ್ಕು ಮಂದಿಗೆ ಆಗಟ್ಟ ಬುತ್ತಿ ಕಟ್ಟಿ ಕೊಡ್ತಿದ್ರು ಅವ್ರು. ಯಾಕಂದ್ರೆ ತಮ್ಮ ದೂರ ಆದಪ್ಪ, ದೂರ ಆದೈತಿ, ಅದಕ್ಕೆ ಹಸುಗಿಸು ಆದ್ಗಿದ್ದು ವಯಂಗ್ ಬರ್ಲ ಕೈಚೀಲದಾಗ ಬುತ್ತಿದ್ರೆ ಏನಾಕೈತಿ, ಕೆಡಿಸ್ತೈತೇನ ವೈ ಅಂತ ನಮ್ಮ ಅವುಗಳು ಕೊಡ್ತಿದ್ರು. ಹೌದಳೆಯವ್ವ ಅಂತ ಇವು ಹತ್ತಿದ್ದು. ಈಗ ನೀವು ಬುತ್ತಿ ಕಟ್ಟಿ ಕೊಡ್ತಾನನ್ರಿ ಇವರು ಗಂಡಸರು ಒಯ್ತಾರನ್ ಒಂದರೆ, ಹ ಬುತ್ತಿ ಕಟ್ಕೊಂಡು ಹೋಗೋದನ ಅದೇನು ಮಾಡಿದ್ದಿ ಯಾಕತ್ತಾವ? ಕಿಶ್ಯಾಗ ರೊಕ್ಕ, ಮೇಯಾಗ ಸೊಕ್ಕ, ಹಾದ್ಯಾಗ ದಾಬಾ, ಹೆಜ್ಜೆಗೊಂದೊಂದು ದಾಬಾ ಅದಾವ. ಇದಲ್ಲ ಬುತ್ತಿ ಕಟ್ಟೋ ಮನುಜ ಬುತ್ತಿ. ಎಂಥ ಬುತ್ತಿ? ಪುಣ್ಯದ ಬುತ್ತಿ. ನೀವೇನೀಗ ಸುಟ್ಟಟ್ಟಿ ಗ್ರಾಮದವರು ಲಕ್ಷ್ಮೀ ಮಹಾ ಮಂದಿರದ ಮುಂದೆ ಅಂಗಳದೊಳಗೆ ಏನ ಕುಂತ ಮಂಗಳಮಯವಾಗಿರುವಂಥ ತಾಯಿಯ ಪುರಾಣ ಕೇಳ್ತಿರಲ್ಲ, ದಾನ ಧರ್ಮ ಮಾಡ್ತಿರಲ್ಲ, ಈ ಪುಣ್ಯದ ಬುತ್ತಿ ಕಟ್ಟಿದ್ರೆ ಈ ಬುತ್ತಿ ನಿಮ್ಮ ಮುಂದಿನ ಜನ್ಮಕ್ಕೂ ಉಣ್ಣಾಕ ಬರ್ತದ. ಬುತ್ತಿ ಕಟ್ಟು ಮನುಜ ಬುತ್ತಿಯ ಕಟ್ಟು. ಅದಕ್ಕಾಗಿ ದಾನ ಯಾಕೆ ಮಾಡಬೇಕು ಅಂದ್ರೆ ಪುಣ್ಯ ಮಾಡಾಕ ಮಾಡಪ್ಪ. ನಿನ್ನ ಪುಣ್ಯಕ್ಕಾಗಿ ನಿನ್ನ ಸುಖಕ್ಕಾಗಿ ನಾವು ಹೇಳ್ತೀವಿ. ನೀ ಕೊಡಿದ್ರೆ ಕೊಡುವಂಥ ಭಕ್ತ ಒಬ್ಬ ಇರ್ತಾನೆ. ಇಷ್ಟು ಯಾಕೆ ಒತ್ತಾಯ ಒತ್ತಾಯಲೆ ಮಾಡ್ತೀವಿ ಅಂದ್ರೆ ಇಷ್ಟಕ್ಕದ. ಮತ್ತು ದಾನ ಮಾಡ್ರಿ ದಾನ ಮಾಡ್ರಿ ಅಂತ ಎಲ್ಲರೂ ಹೇಳ್ತಾರ್ರಿ. ಹ್ಞೂ, ಇದೊಂದು ಮಂದಿ ಸುಮಾರು ಚಟಾಯೋ. ದಾನ ಮಾಡ್ರಿ ಅಂದ್ರೆ ಎಲ್ಲಿ ಮಾಡಬೇಕು ಅದನ್ನು ತಿಳಿದು ದಾನ ಮಾಡ್ರಿ. ಮತ್ತೆ ಹಾಂ, ದಾನ ಮಾಡಂದ್ರೆ ಸ್ವಾಮಿಗಳತ್ತ ಹೇಳಿ ಎಲ್ಲಿ ಮಾಡಬೇಕು? ಸತ್ಪಾತ್ರದೊಳು ದಾನಮ್ಮಂ ಹೇಳಿದ್ರು ಅವರು. ಕೊಡಬೇಕು ಉತ್ತಮಂಗೆ ಮಗಳಂ, ಸತ್ಪಾತ್ರದೊಳು ದಾನಂ. ಈಗ ಮಗಳು ಕೊಡೋದಾದ್ರೆ ಬರೀ ಸಾವುಕಾರ ಅದಾನತ್ ನೋಡಿ ಕೊಡ್ತಿರೋ, ಏನು ಕಾಮನ್ ರೂಪ ಚಂದ ಅದಾನತ್ ನೋಡಿ ಕೊಡ್ತಿರೋ, ಇಪ್ಪತ್ನಾಲ್ಕು ತಾಸು ಕುಡ್ಕುರು ಕೊಡ್ತಿರೋ, ಏನು ನೋಡಿ ಕೊಡ್ತೀರಿ? ಶಾಣೆ ಇದ್ರೆ, ಚಲೋ ಗುಣ ಇದ್ರನ ಗುಣ ನೋಡಿ ಹೆಣ್ಣು ಕೊಡು ಅಂತಾರೆ. ಕೊಡಬೇಕು ಉತ್ತಮಂಗೆ ಮಗಳಮ್ಮ. ಸಾವುಕಾರ ನೋಡಿ ಕೊಡ್ಯಾಕೆ ಹೋಗಬೇಡ್ರಿ, ಯಾಕಂದ್ರೆ ಅದು ಇಪ್ಪತ್ನಾಲ್ಕು ತಾಸು ನಿಷೇಧಾಗ ಇತ್ತಂದ್ರೆ ಏನು ಬೆಂಕಿ ಹಚ್ಚೋದನ್ನು ಬಾಳೆ ತೊಗೊಂಡು ಸಾವುಕಾರಕ್ಕೆ ತೊಗೊಂಡು ಏನು ಮಾಡೋದೈತೆ ಅದು? ಆ ಸಾವುಕಾರಕ್ಕೆ ಚಟ ಅಧೀನ ಆಗಿದ್ದಂದ್ರೆ ಸಾವುಕಾರಕ್ಕೆ ನಿಕ್ಕಲು ಬಡದು ಹೋಗಿ ಬಿಡ್ತೈತಿ, ಅದು ಹಾಳಾಗಿ ಹೋಗ್ತದ. ಹತ್ತು ಇಪ್ಪತ್ತು ವರ್ಷದಾಗ ಮನಿನೂ ಮಾರ್ತಾನ, ಮಠನೂ ಮಾರ್ತಾನ, ಹೊಲಾನು ಮಾರ್ತಾನ. ಅದಕ್ಕಾಗಿ ಕೊಡಬೇಕುತ್ತಮಂಗೆ ಮಗಳಂ. ಅವ ಬಡವ ಆಗಿರಲಿ ಬಲ್ಲಿದನಾಗಿರಲಿ, ಒಳ್ಳೆಯ ಗುಣಗಳು ಸದ್ಗುಣಗಳು ಅವನಂತಿಲ್ಲ ಇದ್ದು ಅಂದ್ರೆ ಕೊಡಬೇಕುತ್ತಮಂಗೆ ಮಗಳಂ. ದಾನ ಎಲ್ಲಿ ಮಾಡಬೇಕು ಅಂತ ಕೇಳಿದ್ರೆ ಸತ್ಪಾತ್ರದೊಳ ದಾನಂ. ನೀವು ದಾನ ಮಾಡಬೇಕಾದ್ರೆ ಮಠಕರೆ ಮಾಡ್ರಿ, ಗುಡಿಗರೆ ಮಾಡ್ರಿ, ಎಲ್ಲರೇ ದಾನ ಮಾಡ್ರೆ ಮೊದಲು ವಿಚಾರ ಮಾಡಿ ದಾನ ಮಾಡ್ರಿ. ನಾ ಕೊಟ್ಟದ್ದು ದಾನ ಏನು ಚಲೋ ಕೆಲಸಕ್ಕೆ ಹೊಕ್ಕೈತೋ ಏನು ಸುಮಾರು ಕೆಲಸಕ್ಕೆ ಹೊಕ್ಕೈತು, ಇದನ್ನು ವಿಚಾರ ಮಾಡಿ ದಾನ ಮಾಡಬೇಕು. ಯಾಕಂದ್ರೆ ನೀವು ಕೊಟ್ಟದ್ದು ಪುರಾಣ ಹೇಳಕ್ ಹೋಗ್ತದ, ದಾಸೋಹಕ್ಕಾಗಿ ಹೋಗ್ತದ, ಮಹಾತ್ಮರ ದಕ್ಷಿಣೆ ಆಗಿ ಹೋಗ್ತದ. ಒಳ್ಳೆಯ ಕೆಲಸಕ್ಕೆ ಹೋಗಿತ್ತಂದ್ರೆ ನೀ ಕೊಟ್ಟದ್ದು ಸಾರ್ಥಕ ಆಗ್ತದ, ನಿನಗೂ ಪುಣ್ಯ ಬರ್ತದ. ನೀ ಕೊಟ್ಟದ್ದು ಪಾಪದ ಕೆಲಸಕ್ಕೆ ಹೊಂಟಿತ್ತು ಅಂದ್ರೆ ನೀ ಅಲ್ಲಿ ಕೊಡಬೇಡ, ಯಾಕಂದ್ರೆ ಆ ಪಾಪಕ್ಕೆ ನಿನಗೂ ಕಾರಣ ಆಗ್ತಿ, ನಿನಗೂ ಪಾಪ ಬರ್ತದ. ವಿಚಾರ ಮಾಡಿ ದಾನವನ್ನು ಮಾಡಬೇಕು. ನಾ ಹೇಳೋದು ತಿಳಿತ್ಲ. ಏ ಸ್ವಾಮಿಗಳು ದಾನ ಮಾಡಂದಾರ ಅಂತ ಹೇಳಿ ಕಾರ್ಯಕ್ರಮ ಮುಗಿದು ಮಂಗಳಾರತಿ ಮುಗಿದು ಹೊರಗೆ ಹೋಗೋ ಹೊತ್ನ್ಯಾಗ ಒಬ್ಬ ಪುಲ್ಲು ಕುಡಿದು ಬರಾಕತ್ತಿದ್ದಪ್ಪ. ಪುಲ್ಲು ನಿಷೇಧಾಗ ಬರಾಕತ್ತಿರ್ತಾರ. ಏ ಕಾಕ ಅತ್ತಾರ ಅವರು. ಅವ್ರ ಮಾತು ಭಾಳ ಚಂದ ಆ ಟೈಮ್ದಾಗ ಕುಡ್ದಾಗ ನೋಡ್ಬೇಕು. ಏ ಕಾಕ ಒಂದು ಐವತ್ತು ರೂಪಾಯಿ ಪ್ಲೀಸ್ ಹಿಂಗೆ ಮಾಡ್ತಾರ ಅವರು. ಎಷ್ಟು ಕೈ ಮುಗಿತಾವ, ಪ್ಲೀಸ್ ಪನ್ನಾಸ್ ರೂಪಾಯಿ ಯಾಕೋ ಇದಕ್ಕ ಕಡಿಮೆ ಬಿದ್ದಾವ. ಏ ಸ್ವಾಮಿಗಳು, ಹುಣಸಾಳ ಸ್ವಾಮಿಗಳು ಇದಾಗ ಹೇಳ್ಯಾರು ಏನತ್ತ ದಾನ ಮಾಡಂದಾರ ಅಂತೇಳಿ ಅವಾಗ ಐವತ್ತು ರೂಪಾಯಿ ಕೊಟ್ಟಂದ್ರೆ ನೀ ಸರಳ ನರಕಕ್ಕೆ ನೀ ಹೊಕ್ಕಿ, ಅದಕ್ಕೆ ಅಲ್ಲಿ ಕೊಡಬೇಡ. ಅರಿತು ದಾನವನ್ನು ಮಾಡು ಅಂತಾರ ಅವ್ರು. ಎಲ್ಲಿ ಮಾಡಿದ್ರೆ ನಮ್ಮ ಪುಣ್ಯದ ಕೆಲಸ ಹೋಗ್ತದ. ಅಲ್ಲಿ ಒಬ್ಬ ಬರ್ತಾರ, ಬಿಡ್ರಿ ಅಜ್ಜಾರ, ಎಲ್ಲ ನಮ್ಮ ಮನ್ಯಾಗನ ದಾನ ಧರ್ಮ ನಾವ ಮಾಡಾಕತ್ತಿದ್ವಿ, ಎಲ್ಲಿ ಮಠಕ ಎಲ್ಲಿ ಅತ್ ಅಂತಿರ್ಲ, ಏನು ಮಾಡಾಕತ್ತಿದ್ಪ ಅಂದ ಕೂಡಲೇ, ಏ ಮೊನ್ನೆ ಹಬ್ಬದಾಗ ರೀ ಬತ್ಲ ಏನು ಹಬ್ಬ ಬರುವ ಹಬ್ಬಕ್ಕ ರೀ ನಮಕಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಪಿತಾಂಬರ ತೊಗೊಂಬಂದಿವು. ದಾನ ಇದು ದಾನ ಇದೆ.
ನಮ್ಮ ಹುಡುಗರಿಗೆ ಚೈನಾ ತಂದು ಕೊಟ್ಟೇವ್ರಿ. ಯಾಕಂದ್ರೆ ನೀವು ದಾನ ಮಾಡ ಹೊರಗೆ ಯಾಕೆ ಮಾಡೋ, ನಾವು ಇಲ್ಲಿ ಮನ್ಯಾಗ ಮಾಡಾಕತ್ತೈದು ದಾನ. ಇದು ದಾನ ಅಲ್ಲ. ಆಕಿನ ಕೇಳಿ ನೋಡು, ಅವನು ಅವನು ಕೇಳಿ ನೋಡ್ಲ ಹೇಳ್ತಾನ. ಈಗ ಕೇಳ್ರಿ ನೀವು ಹೆಂಡ್ರಿಗೆ ಇಟ್ಟೆಲ್ಲ ತಂದು ಕೊಟ್ಟಿರ್ತಿರ್ಲ, ಇವು ಗಂಡಸರು ಒಂದು ದೂರ ಕೂತಾವ, ಕೇಳೋಕ್ಕಾಗವಲ್ಗಿತ್ತಿ, ನಿಮ್ಗೆ ಹೇಳ್ಬೇಕು ನಾವು. ಅನ್ರಿ ನೀವು ಏನು ಬಿಡ್ರಿ ಅಜ್ಜಾರ, ಇಲ್ಲಿ ಯಾಕೆ ಕೊಡೋನು ಲಕ್ಕೋನು ಗುಡಿಯಾಗ. ಅದಕ್ಕಾಗಿ ನಮ್ಮ ಮನೆ ನಮ್ಮ ಹೆಣ್ಮಕ್ಳಿಗೇನ ಐವತ್ತು ಸಾವಿರ ರೂಪಾಯಿ ಕೊಟ್ಟು ದಾನ ದಾನ ಅದ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಸೀರೆ ತಂದು ಕೊಟ್ಟಿದ್ದೀವ್ರಿ ಅಂದ ಕೂಡಲೇ ಅಕ್ಕಿಗನ್ ನೋಡೋನು, ನೋಡ ನಿನಗೆ ಎಷ್ಟು ಉಪಕಾರ ಮಾಡೇನ್ಯಾ, ಐವತ್ತು ಸಾವಿರ ರೂಪಾಯಿ ಕೊಟ್ಟನೆ ಅಂದ ಕೂಡಲೇ ಏನತ್ತಾಳಕ್ಕಿ, ಏನ ದಾನ ಧರ್ಮ ಕೊಟ್ಟದಿ ಮಾಡ್ಕೊಂಡದಿ, ನೀವು ಅಂದಾದಾರಿ ಮನ್ಯಾಗ, ಅದಕ್ಕೆ ನನಗೆ ಹೇಳಕತ್ತೇರಿ. ಹೌದು, ಇದು ಕರೆನ ಇದು ಅದಾಳಕ್ಕೆ ನೀ ಏನು ದಾನ ಧರ್ಮ ಕೊಟ್ಟದಿ ಮಾಡ್ಕೊಂಡದಿ ಕೊಟ್ಟದಿ ಇಲ್ಲ, ಕೊಟ್ಟಿದ್ದೆ ನಿನಗೆ ಪುಣ್ಯ ಬರಲಿ ಅತ್ತಾಳನಕ್ಕೆ. ಹಾಂ ಹಾಂ ಏನು ಏನು ತಂದಿರ್ಬೇಕು, ಮಾಡ್ಕೊಂಡದಿ ಹಾಕ ತಂದ ಹಾಂ ಹತ್ತಿರಿಲ್ಲ. ಆ ಹುಡುಗ ಏ ನಿನಗೆ ಪ್ಯಾಂಟ್ ತಂದಾನಿ ಚೈನಾ ತಂದಾನಿ, ಅವ ತಾನು ಹಡದದಿ, ನಿನಗೇನು ಹಡಿ ಅಂದಿದ್ನಿ, ಹಡದದಿ ತಂದದಿ. ದಾನ ಅನ್ನೋದಿಲ್ಲ. ಅದೇ ನಿನ್ನ ಮನೆಯೊಳಗೆ ಕಸ ಮುಸುರಿ ಮಾಡುವಂತ ಒಬ್ಬಾಕಿ ಆಳ ಮಗಳ ಕಸ ಹುಡುಗಕ್ಕಿಗೆ ಬರೀ ಎರಡು ನೂರು ರೂಪಾಯಿ ಕೊಟ್ಟು ಸೀರೆ ತಂದು ಕೊಡು ಆಕೆಂತಾಳ, ಯಪ್ಪ ನಿನ್ನ ಮನೆ ಹಾಲು ಉಕ್ಕಿದಂಗೆ ಉಕ್ಕಲಿ ನೀ ದಾನ ಕೊಟ್ಟಿ ಅಂತಾಳ. ಹೊರತಾಗಿ ಮನ್ಯಾಗ ಹೆಂಡ್ರು ಮಕ್ಕಳು ಇವ್ರು ಯಾರು ಅನ್ನೋದಿಲ್ಲ. ಹೆಂಡರ ಮಕ್ಕಳ ಮಾಡಿದಿ ಜಾಕಿ ಬಾಡಿಗೆ ಎತ್ತಿನಂಗ ದುಡಿ ದುಡಿದು ಹಾಕಿ. ಎಷ್ಟು ಚಂದ ಕಡ್ಕೊಳ್ಳೋ ಮಡಿವಾಳಪ್ಪ. ಹೆಂಡರ ಮಕ್ಕಳ ಮಾಡಿದಿ ಜಾಕಿ ಬಾಡಿಗೆ ದೆಕ್ಕಿನಂಗ ದುಡಿ ದುಡಿದು ಹಾಕಿ, ನೀ ಕೊಡುವುದಿತ್ತು ಅವರ ಹಿಂದಿನ ಬಾಕಿ, ಬಾಕಿ ತೀರಿದ ಮೇಲೆ ಒದ್ದು ಹೊರಗೆ ಹಾಕುವರು ನೂಕಿ. ನೀ ದಾನ ಮಾಡದಿದ್ರೆ ನಿನ್ನ ಪರಿಸ್ಥಿತಿ. ಹೆಂಡ್ರ ಮಕ್ಕಳಿಗೆ ಮಾಡ, ಅದು ನಿನ್ನ ಕರ್ತವ್ಯ ಅದ, ಮಾಡಲೇಬೇಕು. ನಿಜಗೊಂಡ್ರು ಪೊರೆ ಪೋರ್ದಿ ಧರನೆಂದು ಬೆಸೆಸುವ. ಯಾರು ನಿನ್ನ ನಂಬಿ ಬಂದಾರಲ್ಲ ಹೆಂಡ್ರು ಮಕ್ಕಳು ನಿನಗಾಗಿ ತಮ್ಮ ಜೀವನ ಸವಿಸ್ತಾರೆ, ಅವ್ರಿಗೆ ಮಾಡುವ ನಿನ್ನ ಕರ್ತವ್ಯ ಅದ ಅಲ್ಲ ಕರೆ, ಅದು ದಾನ ಅಲ್ಲ. ದಾನ ಅಂದ್ರೆ ಎಲ್ಲಿ ಅಂದ್ರೆ ಇಂಥ ದೇವ ಮಂದಿರದೊಳಗ, ಮಠ ಮಂದಿರದೊಳಗ ಹಸಿದವರಿಗೆ, ಬಡತನ ಇದ್ದವರಿಗೆ ಕೊಟ್ಟೆ ಅಂದ್ರೆ ಅದು ನಿಜವಾದ ದಾನ ಆಗ್ತದ. ಅಂಥ ದಾನ ಮಾಡು. ಆ ದಾನ ಮಾಡಿದ ಪುಣ್ಯನ ನಿನ್ನ ಜೊತೆ ಬರ್ತೈತೆ ಹೊರತಾಗಿ ಇಲ್ಲದರ ಬರೋದಿಲ್ಲ. ನಿನ್ನೆ ಹೇಳಿನ, ದಾನ ಯಾವ ಗುಣ ನಿಮ್ಮಲ್ಲಿ ದಾನ ಮಾಡಬೇಕೆಂಬ ಗುಣ ಬರ್ತೈತಿ, ದಾನ ಮಾಡಬೇಕೆಂಬ ಗುಣ ಇರ್ತೈತಿ, ಅಲ್ಲಿವರೆಗೆ ಮಹಾಲಕ್ಷ್ಮಿ ನಿಮಗೆ ಸಾಕಷ್ಟು ನಿಮ್ಮ ಮನ್ಯಾಗ ಕಾಲು ಮುರ್ಕೊಂಡು ಬೀಳ್ತಾಳ. ಎಲ್ಲಿ ದಾನ ಕೊಡಬಾರ್ದೆಂಬ ಭಾವನೆ ಬರ್ತದ, ಒಂದನೇ ತಲೆಮಾರು ಎರಡನೇ ತಲೆಮಾರಿ ಕೈ ಕೊಟ್ಟು ಹೋಗಿ ಬಿಡುತ್ತೆ.